Hi, Nirmala Hosmani ಕಿಚನ್ಗೆ ಸ್ವಾಗತ. ಆರೋಗ್ಯಕರ ಹೆಲ್ದಿ beetroot palya ಮಾಡಿ ತೋರ್ಸಾತೇನಿ ನಿಮಗೆ. ಈಗ ಬೀಟ್ರೂಟ ಹೆಂಚ್ಕೊಂಡೇನಿ, ಇವನ್ನ ಹಿಂಗಿಷ್ಟ ಸಣ್ಣಗೆ ಹೆಂಚ್ಕೋಬೇಕು. ಮತ್ತು ಅದ್ರ ಜೊತೆ ಹಸಿ ವಟಾಣಿನೂ, ಅದು ಹೆಲ್ದಿ ಅದು ಹೆಲ್ದಿ. ಅದಕ್ಕೆ ಅವೆರಡು ಕೂಡಿಸಿ ಮಾಡೇ ನಿಮಗೆ ಪಲ್ಯ ಮಾಡಿ ತೋರಿಸ್ಬೇಕಂತ ಮಾಡಿದ್ದೇನೆ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು, ಮಾಡೋ ವಿಧಾನನೂ ಹೇಳ್ತೀನಿ ನೋಡಿ. ಗ್ಯಾಸ್ ಮೇಲೆ ಬೋಗಣ್ಯಾಗ ಒಂದು ನೀರು ಹಾಕಿಟ್ಟೇನಿ, ಅದು ನೀರು ಕುದಿಯಾಕತ್ತೈತಿ. ಇವು ಏನು ಬೀಟ್ರೂಟ್ ಹೆಂಚ್ಕೊಂಡೇನಿಲ್ಲ ಅದ್ರಾಗ ಹಾಕೇನಿ. ಭಾಳ ಅಷ್ಟು ಏನು ಕುದ್ಸಂಗಿಲ್ಲ, ಅವು ಮಿದು ಇರ್ತಾವೆ. ಒಂದು ಸ್ವಲ್ಪ ಕಚ್ ಕಚ್ ಆಕ್ಕಾವ ಬಾಯಾಗ ಅಂತ ಹೇಳ್ಕಾರ ಒಂದು ಐದು ನಿಮಿಷ ಕುದಿಸ್ತೇನೆ. ಅದು ಕುದೀಲಿ, ಸಾಮಗ್ರಿಗಳು ತೋರಿಸ್ತೇನೆ. ಬೀಟ್ರೂಟ ಒಂದು ಸ್ವಲ್ಪ ಕುದ್ದು ಅದ್ರಾಗ ಇದು ಹಸಿ ವಟಾಣಿನ ಹಾಕಿಬಿಡ್ತೇನೆ. ಅದು ಎರಡು ಕೂಡೇ ಕುದಿಬೇಕು. ಕುದ್ದ ಒಗ್ಗರಣೆದು ಹಾಕೋದು ತೋರಿಸ್ತೇನೆ. ಒಗ್ಗರಣೆಗೆ ಏನೇನು ಸಾಮಗ್ರಿಗಳು ಬೇಕು ಹೇಳ್ತಾನಂತ ಹೇಳೀನಿ. ಸಾಸಿವೆ ಬೇಕು, ಜೀರಿಗೆ ಬೇಕು, ಅರಿಶಿನ ಪುಡಿ ಬೇಕು, ಗರಂ ಮಸಾಲ ಪುಡಿ ಬೇಕು ಮನ್ಯಾಗ ಮಾಡಿದ್ದು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು, ಒಣ ಕೊಬ್ಬರಿ ಪುಡಿ ಬೇಕು, ಮತ್ತು ಇದು ಬೆಲ್ಲ, ಹಾಂ, ಮತ್ತು ಈರುಳ್ಳಿ ಎರಡು ಹೆಂಚಿಟ್ಕೊಂಡೇನಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇಟ್ಕೊಂಡೇನಿ, ಮತ್ತು ಕರಿಬೇವು ಇಟ್ಕೊಂಡೇನಿ, ಮತ್ತು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಇವೆರಡೂ ಕುದ್ದಾವು. ಹಾಂ, ಭಾಳ ಕುದಿಸ್ಬಾರ್ದು, ಒಂದು ಸ್ವಲ್ಪ ಬಾಯಾಗ ಕಚ್ ಕಚ್ ಇದ್ರೂ ಚಲೋ ಅನ್ನಿಸ್ತತಿ ಪಲ್ಯ ತಿನ್ನಾಕ. ಮತ್ತು ಈಗ ಅದನ್ನು ತೆಗಿತೇನೆ, ಮತ್ತು ಒಗ್ಗರಣೆ ಹಾಕೋದು ತೋರಿಸ್ತೇನೆ ನೋಡಿ. ಇಲ್ಲಿ ಒಂದು ಫ್ಯಾನ್ ಇಟ್ಕೊಂಡೇನಿ, ಅದರಾಗ ಒಂದು ಚಮಚ ಎಣ್ಣೆ ಹಾಕಿ ಇಟ್ಕೊಂಡೇನಿ. ಮತ್ತು ಈಗ ಅರ್ಧ ಸ್ಪೂನ ಜೀರಿಗೆ ಸಾಸ್ವೆ ಹಾಕಾಕತ್ತೀನಿ, ಅರ್ಧ ಸ್ಪೂನ್ ಜೀರಿಗೆ ಹಾಕೇನಿ, ಕರಿಬೇವು ಕೊತ್ತಂಬರಿ ಸ್ವಲ್ಪ ಹಾಕತ್ತೀನಿ, ಈರುಳ್ಳಿ ಹಾಕ್ತೇನೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ. ಇದು ಸ್ವಲ್ಪ ಎಲ್ಲ ಹುರ್ಕೋಬೇಕು. ಹಸಿ ಖಾರ ಹಾಕತ್ತೀನಿ, ಗರಂ ಮಸಾಲ ಪುಡಿ ಮನ್ಯಾಗ ಮಾಡಿದ್ದು ಅರ್ಧ ಸ್ಪೂನ್ ಅರ್ಶಿನ ಪುಡಿ ಹಾಕತ್ತೇನಿ. ಇದು ಬೆಲ್ಲ ಸ್ವಲ್ಪ ಹಾಕ್ಕೇನಿ, ಕೊಬ್ಬರಿನೂ ಹಾಕ್ಕೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡಿ ಹಾಕ್ಕೊಳ್ಳಿ, ಖಾರದಾಗ ಉಪ್ಪು ಹಾಕಿರ್ತೀವಿ. ಈಗ ಸ್ವಲ್ಪ ಲಿಂಬೆ ಹಣ್ಣು ಒಂದು ಹೇಳಿರ್ಕಿಲ್ಲ ನಿಮಗೆ, ಸ್ವಲ್ಪ ಲಿಂಬೆ ಹಣ್ಣು ರಸ ಹಾಕಬೇಕು. ಯಾಕಂದ್ರೆ ಅದು ಬಿಟ್ರೂಟ ಒಂದು ಸ್ವಲ್ಪ ಒಗರು ಒಗರ್ತೈತಲ್ಲ ಬಾಯಾಗ, ಹುಳಿ ಹುಳಿ ಚಲೋ ಆಗ್ತೈತಿ ತಿನ್ನಾಕ. ಸ್ವಲ್ಪ ಅರ್ಧ ಲಿಂಬು ಹಾಕಾಕತ್ತೇನಿ, ಸ್ವಲ್ಪ ಹಿಂಗಟ್ಟು ಹಾಕ್ಕೇನಿ. ಬೀಟ್ರೂಟ್ ಏನು ಕುದಿಸಿದನಲ್ಲ ಅದನ್ನು ಒಗ್ಗರಣೆಗೆ ಹಾಕ್ಕೇನಿ. ಕುದಿಸಿದ ನೀರು ಏನಿರ್ತೈತಲ್ಲ ಅದನ್ನು ವೇಸ್ಟ್ ಮಾಡಬಾರ್ದು, ಅದ ನೀರನ್ನು ಹಾಕಬೇಕು. ಭಾಳ ನೀರು ಹಾಕಿ ಕುದಿಸ್ಬಾರ್ದು, ಸ್ವಲ್ಪ ನೀರು ಹಾಕಿ ಕುದಿಸ್ರೆ ಅದ ನೀರು ನಿಮಗೆ ವಾಪರ್ಸಾಕ ಬರ್ತೈತಿ. ನೋಡಿ ಸ್ವಲ್ಪ ಕುದೀಲಿ, ಕುದ್ದಾದ್ಮೇಲೆ ತೋರಿಸ್ತೇನೆ. ನೋಡಿ ಬೀಟ್ರೂಟ್ ರೆಡಿ ಆತ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೇನಿ. ಮತ್ತು ಈಗ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ ಎಷ್ಟು ಕಲರ್ ಚೆಂದಾಗೈತೆ. ಸಣ್ಣ ಮಕ್ಕಳು ತಿನ್ನಂಗಿಲ್ಲ ಬೀಟ್ರೂಟ್ ಪಲ್ಯದು. ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ ಬಿಟ್ರೂಟ ಕುದಿಸಿ ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆಯರ ಬೆಲ್ಲಾರ ಹಾಕಿ ಕೊಡ್ಬೇಕು, ತಿಂತಾರ ಅವ್ರು, ರುಚಿ ಆಗ್ತೈತಿ ಅದು ಗೆಣಸದ ಗತೆ. ಹಾಂ ನೋಡಿ ಹೆಲ್ದಿ ಆರೋಗ್ಯಕ್ಕೆ ಬೀಟ್ರೂಟ್ ಪಲ್ಯ ಮಾಡಿ ತೋರಿಸಿದ್ದೇನೆ. ನೀವು ಚಪಾತಿ ಜೊತೆನೂ ಮಾಡ್ಕೋಬೋದು, ರೊಟ್ಟಿ ಜೊತೆನೂ ಮಾಡ್ಕೋಬೋದು, ಹಿಂಗೆ ಮಿಕ್ಸನ್ನು ಮಾಡ್ಬೋದು. ಮತ್ತು ಇಲ್ಲಾಂದ್ರೆ ಬರೀ ಬೀಟ್ರೂಟ್ ಅಷ್ಟೂ ಮಾಡಿ ನಡಿತೈತಿ. ನಿಮ್ಮ ಇಚ್ಛೆ ಹೆಂಗೈತೆ ಹಂಗೆ ನೀವು ಮಾಡ್ಕೊಳ್ಳಿ. ನನಗೆ ಹಿಂಗೆ ಬೇಕು ಹಿಂಗೆ ಮಾಡಿದ್ದೇನೆ. ವಟಾಣಿದ್ದು ಅಂದ ಕೂಡಲೇ ಹಾಕಿದ್ದೇನೆ ನಾನು. ಮತ್ತು ಸ್ವಲ್ಪ ನೋಡಿ ತಿಂದು ತೋರಿಸ್ತೇನೆ ನಿಮಗೆ. ಭಾರಿ ಮಸ್ತಾಗೈತಿ. ಹಾಂ, ಈ ಬೀಟ್ರೂಟ್ ಪಲ್ಯಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.